ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು ಪಂಚಲೋಹದ ಶಾರ್ಟ್ ಚೈನ್ ನೋಡಿ, ತುಂಬ ಚೆನ್ನಾಗಿದ್ದಾವೆ. ನಾಲ್ಕು ಥರದ ಪದಕಗಳನ್ನು ಕೊಟ್ಟಿದ್ದಾರೆ. ಡಿಸೈನ್ ಬಂದುಬಿಟ್ಟು ಅದಕ್ಕೆ ಸ್ನೇಕ್ ಡಿಸೈನ್ ಚೈನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದ್ದಾವೆ. ಈ ನಾಲ್ಕು ಪದಕದಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿ, ಆನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳಿ. ಈ ಪಂಚಲೋಹದ ಶಾರ್ಟ್ ಚೈನು ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ನೋಡಿ. ಲೈಟಾಗಿ ಗೋಲ್ಡ್ ಪಾಲಿಷನ್ನು ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಮ್ಯಾಂಗೋ ಡಿಸೈನಲ್ಲಿದೆ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಕೆಳಗಡೆ ದ್ರಾಕ್ಷಿ ಗೊಂಚಲ ಥರ ಗುಂಡುಗಳು ಮತ್ತು ಪರ್ಲ್ ಕೂಡ ಹಾಕಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗೆ ತಿರುಪ ಬರುತ್ತೆ ಹಿಂದೆ, ತುಂಬ ಚೆನ್ನಾಗಿದೆ. ನಾವು ಆಭರಣಗಳನ್ನು ಮಾಡಬೇಕಾದ್ರೆ ಬಂಗಾರ ಅಂಗಡಿಯವ್ರಿಗೆ ಈ ಥರ ಶಾರ್ಟ್ ನೆಕ್ಲೆಸ್ ಮಾಡಿ ಅಂತ ಡಿಸೈನ್ ಕೊಟ್ಟಿರ್ತೀವಿ ನೋಡಿ. ಆ ಡಿಸೈನಲ್ಲಿ ಫಸ್ಟು ಡೆಮೋ ಪೀಸ್ ಮಾಡ್ತಾರೆ ಈ ಥರ. ಆ ಥರ ಮಾಡಿರುವಂಥ ಪೀಸ್ ಇದ್ದು ಒಂದೇ ಪೀಸ್ ಇದೆ. ನೋಡಿದ ತಕ್ಷಣ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಕೆಂಪು ಜ್ಯುವೆಲರಿ ಸೆಟ್ಟು ನೋಡಿ. ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತೆ. ಇದಕ್ಕೆ ರಿಯಲ್ ಗೋಲ್ಡ್ಗೆ ಯಾವ ಥರ ಪಾಲಿಷ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಇದಕ್ಕೂ ಕೂಡ ಪಾಲಿಷ್ ಕೊಟ್ಟಿರ್ತಾರೆ ನೋಡಿ. ತುಂಬ ಮುದ್ದಾಗಿದೆ. ಸೈಡಲ್ಲಿ ಪಟ್ಟಿ ಚೈನ್ ಥರ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೂಡ ಬಳಸಿದ್ದಾರೆ ನೋಡಿ. ಅವೆಲ್ಲವೂ ಕೂಡ ಚಿನ್ನಕ್ಕೆ ಬಳಸುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಗೆಜ್ಜೆ ಮತ್ತು ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ನೋಡಿ. ಇದು ಲೈಫ್ ಲಾಂಗ್ವರೆಗೂ ನೀವು ಯೂಸ್ ಮಾಡ್ಕೋಬೋದು, ತುಂಬ ಒಳ್ಳೆ ಕ್ವಾಲಿಟಿ. ಇದನ್ನು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ ರೀ, ಆಚೆ ಸೂರ್ಯನ ಬೆಳಕಿಗೆ ಈ ಥರ ಹೊಳಿತಾ ಇದೆ ನೋಡಿ. ಕಡಿಮೆ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಸ್ಟೋನ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿದೆ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿರುವಂಥ ಸ್ಟೋನ್ಗಳು ಬಂದುಬಿಟ್ಟು ಬರೀ ಮೆರೂನ್ ಕಲರ್ ಸ್ಟೋನ್ ಇತ್ತು. ಇವಾಗ ಮಲ್ಟಿ ಕಲರಲ್ಲಿ ಬಂದಿದೆ ನೋಡಿ. ಮೂರು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ನಂತರ ಒಂದು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ.
ಇವಾಗ ಮದುವೆಗಳಿರ್ತವೆ ನೋಡಿ, ಈ ಥರ ತೊಗೊಂಡ್ರೆ ತುಂಬ ಚೆನ್ನಾಗಿರ್ತವೆ ಹಸಿರು ಬಳೆಯಲ್ಲಿ. ಇಲ್ಲತ್ತಂದರೆ ನೀವು ಸಿಂಗಲ್ ಆಗಿ ಕೂಡ ಹಾಕ್ಕೋಬೋದು, ತುಂಬ ಮುದ್ದಾಗಿರುತ್ತೆ. ಇದರಲ್ಲಿ ಸೈಜು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ ಎರಡು ಬಳೆಗೆ ನಾನ್ನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ತ್ರೀ ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಇದು ಐದು ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಅಲ್ಲಿ ಬಳಸಿರುವಂಥ ಕರ್ಪೂಜದ ಗುಂಡುಗಳೆಲ್ಲವೂ ಕೂಡ ಕಾಪರ್ ಗುಂಡುಗಳು, ಅದ್ರ ಮೇಲೆ ಗೋಲ್ಡ್ ಪಾಲಿಷನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಅಲ್ಲಿ ಕೊಟ್ಟಿರುವಂಥ ಸ್ಟೋನ್ಗಳು ಕೂಡ ನೋಡ್ಬೋದು, ಫಿನಿಶಿಂಗ್ ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಟ್ರೆಂಡಿಂಗಲ್ಲಿರುವಂಥ ಇದು ಗುಂಡಿನ ಹಾರ ನೋಡಿ. ಹಳೆ ಕಾಲದಲ್ಲಿ ಅಜ್ಜಿಗಳೆಲ್ಲ ಈ ಥರ ಗುಂಡಿನ ಹಾರಗಳನ್ನು ಬಂಗಾರದಲ್ಲಿ ಮಾಡಿಸ್ತಾ ಇದ್ರು. ಇವಾಗ ನಾವು ಈ ಥರ ಮಾಡಿಸ್ಬೇಕಂದ್ರೆ ಚಿನ್ನದ ರೇಟು ಮುಗಿಲಂತೂ ಮುಟ್ಟಿಬಿಟ್ಟಿದೆ. ಹಾಗಾಗಿ ನಾವು ಈ ಥರ ತಗೊಂಡು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಇದು ಚೈನು ಮತ್ತು ಫುಲ್ ಗುಂಡಿನ ಹಾರ ಎಲ್ಲ ಹಿಡಿದ್ಬಿಟ್ಟು ಟ್ವೆಂಟಿ ಫೋರ್ ಇಂಚ್ವರೆಗೂ ಬರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು three gram gold short necklace ನೋಡಿ, ತುಂಬ ಚೆನ್ನಾಗಿದೆ. ಲಕ್ಷ್ಮೀ ದೇವಿದು ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ನೋಡಿ ಗ್ರೀನ್ ಕಲರು ಮತ್ತು ಮೆರೂನ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ರೌಂಡ್ ಶೇಪಲ್ಲಿದೆ ಮತ್ತು ತಿಲಕ ಡಿಸೈನಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ನೋಡಿ. ಫಿನಿಶಿಂಗ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಮಸ್ತ್ ಅಂದರೆ ಮಸ್ತ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದನ್ನು ಹಾಕ್ಕೊಂಡ್ರೆ ನಿಮಗೆ ಯಾರು ಕೂಡ ಹೇಳೋದಿಲ್ಲ ಇದು ಗೋಲ್ಡ್ ಅಲ್ಲ ಅಂತ ಹೇಳ್ಬಿಟ್ಟು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಇದ್ರ ಬೆಲೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಐದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ರೀ. ನೆಕ್ಸ್ಟ್ ಡಿಸೈನ್ ಬಂದು ಇದು ಸ್ಟೋನ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ನೀವೇನಾದರೂ ಸಿಂಪಲ್ಲಾಗಿ ಸ್ಟೋನ್ ನೆಕ್ಲೆಸ್ನ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡಿ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಫಿನಿಶಿಂಗ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ತಿಲಕ ಡಿಸೈನ್ ಕೊಟ್ಟು ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹಿಂದೆ ಪುಷಪ್ ಟೈಪಲ್ಲಿದೆ. ಇಲ್ಲಿ ಮತ್ತೆ ಅದ್ರ ಮ್ಯಾಚಿಂಗು ಒಂದು ಬಳೆ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದೆ. ಇವಾಗ ಒಂದು ಬಳೆ ಹಾಕ್ಕೊಳ್ಳೋದು ಪ್ಯಾಷನ್ ಆಗಿಬಿಟ್ಟಿದೆ ನೋಡಿ. ನಿಮಗೆ ಎರಡು ಬಳೆ ಬೇಕಂದ್ರೂ ಕೊಡ್ತೀವಿ, ಆದರೆ ಇಲ್ಲಿ ತುಂಬ ಜನ ಒಂದು ಬಳೆನೇ ಹಾಕ್ಕೊಳ್ಳೋದ್ರಿಂದ ನಾವು ಒಂದು ಬಳೆನ ಮಾತ್ರ ತೋರಿಸ್ತಾ ಇದ್ದೀನಿ. ತುಂಬ ಯೂನಿಕ್ ಡಿಸೈನ್ ನೋಡಿ, ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ ರೀ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟರೆ ನೀವು ಲೆಂತು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಒಂದು ಗ್ರಾಮ್ ಗೋಲ್ಡ್ ಎರಡು ಎಳೆ ಚೈನು ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಹವಳ ಮತ್ತು ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಪದಕ ಬೇಡ ಅಂತಂದರೆ ನೀವು ತಾಳಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇನ್ನು ಚೈನ್ ನೋಡೋದಾತಂದರೆ ಗಜ್ರಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ ಚೈನಲ್ಲೂ ಕೂಡ ಹವಳ ಹಾಕಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದರ ಬೆಲೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ ರೀ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಟೂ ಗ್ರಾಮ್ ಗೋಲ್ಡ್ ಜುಮ್ಕ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಇದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಾಗೆ ಇಲ್ಲಿ ಮೇಲೆ ನೋಡೋದಂತಂದರೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಫುಲ್ ಮೆರೂನ್ ಕಲರ್ ಸ್ಟೋನು ಮತ್ತು ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇನ್ನು ಜುಮ್ಕ ನೋಡೋದಾತಂದರೆ ಅಲ್ಲಿ ವೈಟು ಮತ್ತು ಗ್ರೀನ್ ಕಲರ್, ಪಿಂಕ್ ಕಲರ್ ಕೊಟ್ಟಿದ್ದಾರೆ. ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಹೆಂಗೆ ಬಳಕ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕೂಡ ಹಾಕ್ಕೊಂಡ್ರೆ ಕಾಣಿಸುತ್ತೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಈ ಚಿನ್ನದ ಥರ ಹೊಳೆಯುವಂಥ ಜುಮಕದ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎಷ್ಟಾಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಇವು ವಾಟರ್ ಪ್ರೂಫ್ ಬಳೆಗಳು ನೋಡಿ. ಪ್ರತಿದಿನ ಹಾಕ್ಕೊಳ್ಳೋಕೆ ಏನಾದರೂ ನೀವು ಬಳೆಗಳನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಕೂಡ ಆಗೋದಿಲ್ಲ ರೀ. ಹಾಗೆ ಇದರಲ್ಲಿ ಸೈಜ್ ಬಂದುಬಿಟ್ಟು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲಿ ಕೂಡ ಸಿಗುತ್ತೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಈ ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ನೆಕ್ಸ್ಟ್ ಡಿಸೈನ್ ಬಂದು ಇದು ಶಾರ್ಟ್ ನೆಕ್ ಚೈನ್ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ ನೆಕ್ ಚೈನ್ ತೋರಿಸಿ ಅಂತ ಹೇಳ್ಬಿಟ್ಟು. ಇದನ್ನು ಹುಡುಗಿರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಡಿಸೈನ್ ಕೂಡ ತೋರಿಸ್ತೀನಿ ನೋಡಿ. ಹೊಸ ಡಿಸೈನಲ್ಲಿ ಬಂದಿದೆ. ಇದು ಪಂಚಲೋಹದ ಚೈನ್ ಆಗಿರುತ್ತೆ ನೋಡಿ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಆ ಚೈನ್ಗೆ ಚಿಕ್ಕದಾಗಿರುವಂಥ ಒಂದು ಪದಕ ಕೊಟ್ಟಿದ್ದಾರೆ ನೋಡಿ, ಗಣೇಶಂದು. ಗಣೇಶನ ಪದಕ ಅಂತೂ ತುಂಬ ಜನ ಇಷ್ಟಪಟ್ಟು ತಗೊಳ್ತಾರೆ. ಇದು ತುಂಬ ಮುದ್ದಾಗಿ ಕೂಡ ಇದೆ ನೋಡಿ. ಹದಿನೆಂಟು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಆನಂತರ ನೀವು ಆರ್ಡ್ರ್ ಮಾಡೋಕ್ಕೋದ್ರೆ ಸ್ಟಾಕ್ ಔಟ್ ಆಗಿಬಿಟ್ಟಿರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಚೋಕರ್ ಕಮ್ ನೆಕ್ಲೆಸ್ ನೋಡಿ. ನೀವು ಎರಡು ಥರ ಯೂಸ್ ಮಾಡ್ಕೋಬೋದು. ನೆಕ್ಲೆಸ್ ಥರ ಆದರೂ ಹಾಕ್ಕೊಳ್ಳಿ, ಇಲ್ಲತ್ತಂದರೆ ಚೋಕರ್ ಥರನೂ ಹಾಕ್ಕೋಬೋದು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಇದನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಕೊಟ್ಟಿರುವಂಥ ಪದಕಗಳನ್ನು ಕೂಡ ನೋಡ್ಬೋದು, ತುಂಬ ಮುದ್ದಾಗಿದೆ. ಅಲ್ಲಿ ಸ್ಟೋನ್ ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ. ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ ನೋಡಿ. ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ತುಂಬ ಕ್ವಾಲಿಟಿ ಅಂತೂ ಹೆವಿ ಆಗಿದೆ.
ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇದರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಇದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಎರಡೆಳೆ ಮಾಂಗಲ್ಯ ಚೈನ್ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಮಾಂಗಲ್ಯ ಚೈನ್ ಡಿಸೈನ್ಗಳನ್ನು ತೋರಿಸಿ ಅಂತೇಳ್ಬಿಟ್ಟು. ಕ್ವಾಲಿಟಿ ಅಂತೂ ತುಂಬ ಮುದ್ದಾಗಿದೆ. ಉತ್ತರ ಕರ್ನಾಟಕದ ಕಡೆ ಈ ಥರ ಗುಂಡುಗಳನ್ನು ಮಾಡಿಸ್ಬಿಟ್ಟು ಹಾಕೋತಾರೆ ನೋಡಿ, ತುಂಬ ಮುದ್ದಾಗಿರುತ್ತೆ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಮೊದಲು ತೋರಿಸ್ತೀನಿ ನೋಡಿ. ಅದಕ್ಕೆ ಹತ್ತತ್ತು ಗುಂಡುಗಳನ್ನು ಹಾಕಿದ್ದಾರೆ, ಆ ಕಡೆ ಹತ್ತು ಈ ಕಡೆ ಹತ್ತು. ಎರಡನೇದಾಗಿ ಆ ಕಡೆ ಇದು ಈ ಕಡೆ ಇದು ಹಾಕಿದ್ದಾರೆ. ನಿಮಗೆ ಯಾವ್ದು ಬೇಕು ನೋಡಿ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನಂತರ ಇಷ್ಟವಾದ ಮಾಂಗಲ್ಯ ಚೈನಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದ್ರದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ ನೋಡಿ. ತಾಳಿ ಹಾಕಿದರೆ ಸ್ವಲ್ಪ ಲೆಂತ್ ಅಡ್ಜಸ್ಟ್ ಆಗುತ್ತೆ. ನಿಮಗೇನಾದರೂ ತಾಳಿ ಬೇಕಂದ್ರೂ ನಾವು ಕೊಡ್ತೀವಿ. ಮಧ್ಯದಲ್ಲಿ ಉಕ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ತಾಳಿ ಆದರೂ ಹಾಕ್ಕೊಳ್ಳಿ, ಇಲ್ಲತ್ತಂದರೆ ಪದಕ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇಷ್ಟ ಆಗೇ ಆಗಿರುತ್ತೆ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.